Hello friends, welcome to Rishu Kitchen. ಈಗ ನಾನು ಒಂದು ಹೆಲ್ತಿ ಸಲಾಡ್ ಮಾಡೋದನ್ನು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಕಾಬೂಲ್ ಕಡಲೆ ಅಥವಾ ಕಾಬೂಲಿ ಚೆನ್ನ ಅಂತ ಹೇಳ್ತಾರೆ, ಅಥವಾ ಚಿಕ್ ಪೀಸ್ ಅಂತಲೂ ಹೇಳ್ತಾರೆ. ಇದು ನಾನು ಮಾಡಿಕೊಂಡು ಸಲಾಡ್ ಮಾಡ್ತಾ ಇರೋದು. ಅದೇನು ಬೆನಿಫಿಟ್ ಅದೆಲ್ಲ ನಾನು ತೋರಿಸಿದ್ದೀನಿ. ಈಗ ಕಾಬೂಲ್ ಕಡಲೆ ನಾನು ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಈಗ ಜಾರಿಗೆ ನಾನು ಒಂದು ಚೂರು ಶುಂಠಿ, ಎರಡು ಇಲ್ಲಾಂದರೆ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಎರಡು ಬೆಳ್ಳುಳ್ಳಿನ ಹಾಕ್ಕೊಂಡು ಅದನ್ನು ನೀರು ಹಾಕದೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ನೋಡಿ ನಾನು ಆಲ್ರೆಡಿ ನಾನು ಕಾಬೂಲ್ ಕಡಲೆನ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ. ಅದು ನೀರೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಇದು ಬರೀ ಕಾಳು ಮಾತ್ರ ನಾನು ಹಾಕ್ಕೊಳ್ತಾ ಇರೋದು. ಇದು ಅದು ಒಂದು ನೂರು ಗ್ರಾಮ್ ಯೂಸ್ ಮಾಡಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ತುರಿದಿರೋಂಥ ಕ್ಯಾರೆಟು, ಒಂದು ಕಪ್ಪಷ್ಟು ಹೆಚ್ಚಿರೋಂಥ ಕ ಸೌತೆಕಾಯಿ, ಒಂದು ಕಪ್ಪಷ್ಟು ಹೆಚ್ಚಿರೋಂಥದ್ದು ಈರುಳ್ಳಿ, ಸ್ವಲ್ಪ ಸಾಲ್ಟು ಮತ್ತು ಏನು ಪೇಸ್ಟ್ ಮಾಡ್ಕೊಂಡಿದ್ದೀವೋ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಸಲಾಡ್ಸ್ ಅವಾಗವಾಗ ತಿಂತಾಯಿರಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಈಗ ನೋಡಿ, ಇದು ರೆಡಿ ಇದೆ ಸರ್ವ್ ಮಾಡೋಕ್ಕೆ. ಮಕ್ಕಳು ಮತ್ತು ಹಿರಿಯರಿಗೆಲ್ಲ ಕೊಟ್ಟರೆ ಇದು ತುಂಬ ಒಳ್ಳೆಯದು. ಹೇಗಿರುತ್ತೆ ಅಂತ ಟೇಸ್ಟ್ ಮಾಡಿ ನನಗೆ ಸಬ್ಸ್ಕ್ರೈಬ್ ಮಾಡಿ. Thank you.